ಒಂದೇ ಒಂದು ಎಳೆಗೆ ಕಿತ್ಕೊಂಡು ತಲೆಯಲ್ಲಿ ಇಟ್ಕೊಂಡ್ರೆ 3 ದಿನ ಅದ್ರ ಘಮ ಹೋಗಲಿಲ್ಲ. ಏನಂತೀರ ಹೇಳಿ? ನೋಡಿ, ಇದೇ ದವನದ ತೋಟ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪರ್ಫ್ಯೂಮ್ಗೆ ಯೂಸ್ ಮಾಡೋವಂಥದ್ದು ನೋಡಿ. ಇದೇ ಗಿಡದಲ್ಲೇ ಪರ್ಫ್ಯೂಮ್ ಯೂಸ್ ಮಾಡೋದು. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತಲ್ವ ನೋಡಿ. ತೋಟ ತುಂಬ ಚೆನ್ನಾಗಿದೆ. ಇದು ಒಂದು 2.5 ತಿಂಗಳು ಬೆಳೆ ಇದು. ಈ ಥರದ್ದು ಎಲ್ಲ ಮೆಟೀರಿಯಲ್ ಎಲ್ಲ ಕಂಪ್ನಿಯವರೇ ಕೊಡ್ತಾರೆ. ಅವರು ಮತ್ತು ಕ್ವಿಂಟಾಲ್ಗೆ ಇಷ್ಟು ಅಂತ ಕೊಟ್ಬಿಟ್ಟು ತೊಗೊಂಡು ಹೋಗ್ತಾರೆ. ಅದು ಮತ್ತೆ ಪ್ರೋಸೆಸ್ ಮಾಡ್ಕೊತಾರೆ. ಅದರಲ್ಲಿ ಎಣ್ಣೆ ತೆಗೆದು ಅದನ್ನೆಲ್ಲ ಪರ್ಫ್ಯೂಮ್ ಮಾಡಿ ಆ ಥರ ಮಾಡ್ಕೊತಾರೆ. Hi guys, welcome to Sukanya vlogs. ಬನ್ನಿ, ಇವತ್ತು ಒಂದು ದವನದ ತೋಟ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಚಿಕ್ಕಪ್ಪ ಅವ್ರು ಹಾಕಿರೋದು, ಪಕ್ಕದ ಮನೆ ಪಕ್ಕದಲ್ಲೇ ಇರೋದು ತೋಟ. ನೋಡಿ, ಘಮ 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 ಅಂತ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ತೋಟದ ಹತ್ರನೇ ಬಂದೆ ವೀಡಿಯೋ ಮಾಡೋಣ ಅಂತ. ಇದನ್ನು ಚಳಿಗಾಲದಲ್ಲಿ ಮಾತ್ರನೇ ಬೆಳೆಯೋದು. ತುಂಬ ಚೆನ್ನಾಗಾಗತ್ತೆ ಈ ಚಳಿಗಾಲದಲ್ಲಿ ಬೆಳೆಯೋದ್ರಿಂದ. ಇದರ ಬೆಳೆ ಹೆಂಗೆ ಅಂದರೆ, ಇದು ಬೀಜ ಸೀಡ್ ಬಂದುಬಿಟ್ಟು ಕಂಪ್ನಿಯವರೇ ಕೊಡ್ತಾರೆ. ನಾವು ಅದನ್ನು ಒಂದು ತಿಂಗಳು ಇದು ಮಾಡಿದ್ರೆ ಅದು ಸ್ವಲ್ಪ ಮೊಳಕೆ ಬರುತ್ತೆ ನಾರು ಥರ. ಅದನ್ನು ಉಣಿದ ಮೇಲೆ 2.5 ತಿಂಗಳಷ್ಟು ದಿವಸ ನಾವು ಅದನ್ನು ನೋಡ್ಕೊಳ್ಬೇಕು. ಅದು ಚೆನ್ನಾಗಿ ಆಗುತ್ತೆ. ಅಂದರೆ ತುಂಬ ಬಲ್ತೋಗ್ದಿರ ನೋಡಿಕೊಂಡ್ರೆ ಅದು ಅವರೇ ಬಂದು ತಗೊಂಡು ಹೋಗ್ತಾರೆ ಕ್ವಿಂಟಾಲ್ಗೆ ಇಷ್ಟು ಅಂತೇಳ್ಬಿಟ್ಟು. ಇದಕ್ಕೇನಾದರೂ ರಸಗೊಬ್ಬರ ಏನಾದರೂ ಬೇಕಿದ್ರೂ ಅವರೇ ಕೊಡ್ತಾರೆ. ನಾವೇನು ನಮ್ಮ ಕೈಯಿಂದ ಖರ್ಚು ಮಾಡೋಷ್ಟಿಲ್ಲ. ಸುಮ್ಮನೆ ಅದನ್ನು ನಾವು ನೀರಾವರಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೆಳೆಸು ಕೊಡೋದಷ್ಟೇ. ಕ್ವಿಂಟಾಲ್ಗೆ ಇಷ್ಟು ಅಂತ ಅವರೇ ತೊಗೊಂಡು ಹೋಗೋದ್ರಿಂದ ರೈತರಿಗೇನು ಲಾಸ್ ಆಗಲ್ಲ. ನೋಡಿ, ಯಾರಾದರೂ ಟ್ರೈ ಮಾಡಿ ಏನೋ ಹಾಕ್ಬೇಕಂದ್ರೆ ಹಾಕಿ.